ಎರಡ್ ಸಾವಿರದ ಹದಿನೆಂಟರಲ್ಲಿ, ಎರಡ್ ಸಾವಿರದ ಆರು ಏಳರದ್ದು ಬೇರೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ನೀವೇ ಸರ್ ಸರ್ಕಾರ ಮಾಡಿದ್ದು. ಅವತ್ತು ಸ್ವಲ್ಪ ಸಮಸ್ಯೆ ಆಯಿತು, ನೂರ ಐವತ್ಮೂರು ತಾಲೂಕಿನಲ್ಲಿ ಸಮಸ್ಯೆಗಳು ಉದ್ಭವ ಆಯಿತು ಅಧ್ಯಕ್ಷರೇ. ಅವತ್ತು ನಾವು ಕಾಂಗ್ರೆಸ್ ಬಿಜೆ ಜೆಡಿಎಸ್ನ ಮೈತ್ರಿ ಸರ್ಕಾರ. ನಾನು ಕೇಂದ್ರ ಸರ್ಕಾರದ ಮುಂದೆ ಹೋದೆ. ಇವತ್ತೇನು ನೀವೇನು ಅರ್ಜಿ ಕೊಟ್ಟಿದ್ದೀರಲ್ಲ, ನೂರು ದಿನದ ನರೇಗಾ ಕೆಲಸವನ್ನು ದಿನಗೂಲಿ ಕೆಲಸಕ್ಕೆ ಬರದ ಹಿನ್ನೆಲೆಯಲ್ಲಿ ನೂರೈವತ್ತು ದಿನ ಕೊಡಿ ಅಂತೇಳಿ ಎಕ್ಸ್ಟೆಂಡ್ ಮಾಡಿ ಅಂತ. ಅವತ್ತು ನರೇಂದ್ರ ಮೋದಿ ಅವರೇ ಪ್ರೈಮ್ ಮಿನಿಸ್ಟರ್ ಇದ್ರು, ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವೇ ಆಡಳಿತ ನಡೆಸ್ತಾ ಇದೆ. ಅವತ್ತಿನ ದಿನ ನಾನು ಮನವಿ ಕೊಟ್ಟ ಹದಿನೈದು ದಿನದಲ್ಲಿ ಕೇಂದ್ರ ಸರ್ಕಾರ ನೂರ ಐವತ್ತು ದಿನಗಳ ನರೇಗಾ ಕೆಲಸಕ್ಕೆ ಮಾಡ್ತಕ್ಕಂಥದ್ದಕ್ಕೆ ಅನುಮತಿಯನ್ನು ಕೊಟ್ಟಂತದ್ದು ನಿದರ್ಶನ ಇವತ್ತು ನಾನು ಹೇಳಬೇಕಾಗ್ತದೆ. ಅವತ್ತು ನಿಮ್ಮ ಜೊತೆ ನಾನು ಸರ್ಕಾರ ಮಾಡಿದ್ದಾಗ ಕೊಟ್ಟಿದ್ದಾರೆ, ಅದ್ ನೀವೇ ಕೇಳಬೇಕು.
ಹಂಗೆ ಹಂಗ್ ಸರ್ ನೀವು ಆ
ನಾನು ನಾನೇ ಹೇಳಿದ್ದು
ಇಲ್ಲ ಇಲ್ಲ
ಮಾನದಂಡ ಏನು, ಈ ಮಾನದಂಡ ಏನು?
ಕೊಟ್ಟಿದ್ದು ಅದೇ ಹೇಳಂತೆ, ಅದು ಹೇಳ್ತೀನಿ, ಅದಕ್ಕೂ ಮಾನದಂಡನೇ ಹೇಳೋಣ.
ಇಲ್ಲ ಇಲ್ಲ ಸರ್, ಇಲ್ಲ, ತಾವು ಹೇಳೋದ್ ಕರೆಕ್ಟ್ ಇದೆ. ನಾವು ಈಗ ನಮ್ದೇನಂದ್ರೆ ಮಾನ್ಯ
ನಾನು ಮಾನದಂಡಗಳ ಆಧಾರದ ಮೇಲೆ ಹೇಳ್ತೇನೆ.
ಅಲ್ಲಲ್ಲ, ಅವ್ರು ಈಲ್ಡ್ ಆಗಿಲ್ಲ, ಸುಮ್ಮನೆ ಅವ್ರು ಮಾತಾಡ್ಲಿ, ಆಮೇಲೆ ಉತ್ತರ ಕೊಡೋದು.
ಇಲ್ಲ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿಗೆ ಇಲ್ಲ ಏನು ತಕರಾರೇನಿಲ್ಲ ಸರ್. ಈ ಸಾಹೇಬ್ರು ಹೇಳಿದ್ರಲ್ಲ ನೀವು ಹೋಗಿ ಕೇಳ್ಬೇಕು ಅಂತ. ಮಾನ್ಯ ತಮ್ಮ ಗಮನಕ್ಕೆ ಸರ್, ಐದು ಸರಿ ಪತ್ರ ಬರ್ದಿದೀವಿ. ನಾನು ಮೂರ್ ಸರಿ ಹೋಗಿ ವೈಯಕ್ತಿಕವಾಗಿ ಭೇಟಿಯಾಗ್ಲಿಕ್ಕೆ ಪ್ರಯತ್ನ ಮಾಡಿದೀವಿ. ಆದ್ರೂ ಕೂಡ ನಮಗೆ ಯಾವುದೇ ರೀತಿಯಾದ ಸ್ಪಂದನ ಇಲ್ಲ. ನಮ್ಗೆ ನೋವು ಏನಂದ್ರೆ ಸರ್, ಎಲ್ಲ ಪತ್ರ ವ್ಯವಹಾರ ಮಾಡಿ ಅವರು ನಮಗೊಂದು ಪತ್ರ ಬರೆದ್ರು ಕೇಂದ್ರ ಸಚಿವರು, ಇಲ್ಲ ನಿಮ್ ಪತ್ರ ಬರ್ದಿದೆ, ಇದು ನಾವು ಪರಿಶೀಲನೆ ಮಾಡ್ತಾ ಇದೀವಿ ಅಂತ ಕೂಡ ನನಗೆ ಪತ್ರ ಬರೆದ ಮೇಲೂ ಕೂಡ ಮಂಡ್ಯ ಸಂಸದರು ಒಂದು ಒಂದು ಪ್ರಶ್ನೆ ಕೇಳಿದ್ರು ಸಂಸದರಲ್ಲಿ, ಈ ಇಂಥದ್ ಯಾವ್ದಾದ್ರು ಪ್ರಸ್ತಾವನೆ ಇದೆಯಾ ನಿಮ್ಮ ಹತ್ರ ಅಂತ ಹೇಳಿದಾಗ ಕೇಂದ್ರ ಸಚಿವರು ಇಂಥ ಪ್ರಸ್ತಾವನೆನೇ ಇಲ್ಲ ಅಂತ ಹೇಳ್ಬಿಟ್ರು ಅಧ್ಯಕ್ಷರೇ. ನೋವಾಗಲ್ವಾ ಅಧ್ಯಕ್ಷರೇ? ನಾವು ಅವರು ನಮಗೆ ವಾಪಸ್ ಪತ್ರ ಬರ್ದಿದ್ದಾರೆ ಉಲ್ಲೇಖಿಸಿ, ಇಲ್ಲ ನೀವು ಇದು ನೀವು ಕೊಟ್ಟಿರೋದು ಸರಿ ಇದೆ, ಡ್ರಾಫ್ಟ್ ಮ್ಯಾನ್ಯುವಲ್ ಪ್ರಕಾರ ಡ್ರಾಫ್ಟ್ ಮ್ಯಾನ್ಯುವಲ್ ಪ್ರಕಾರ ನೂರೈವತ್ತು ದಿನ ವಾಪಸ್ ನೀವು ಕೊಡ್ಲೇಬೇಕು.
ಅವ್ರು ಮಾತಾಡ್ಲಿ, ಆಮೇಲೆ ಉತ್ತರದಲ್ಲಿ ಹೇಳಿ ಖರ್ಗೆ ಅವರೇ, ಆಮೇಲೆ ಮಾತಾಡಿ. ಕುಮಾರಸ್ವಾಮಿ ಅವ್ರು ಮಾತಾಡ್ಲಿ ಬೇಗ.
ಇಲ್ಲ ಇಲ್ಲ ಸರ್, ತಕರಾರು ಮಾಡ್ತಾ ಇಲ್ಲ.
ಆಯ್ತಾಯ್ತು, ಅವ್ರು ಈಲ್ಡ್
ತಕರಾರು ಇಲ್ಲ, ಆಮೇಲೆ ಉತ್ತರ ಕೊಡೋ ಕೊಟ್ರಾಯ್ತು,
ನೂರೈವತ್ತು ದಿನ by as per draft manual ಬರಲೇಬೇಕು ಅಂತ ಇದೆ.
ಉತ್ತರ ಕೊಡೋ ಕೊಟ್ರಾಯ್ತು.
ಆದ್ರೂ ಕೂಡ ನಾವು ಕೊಟ್ಟ ಮೇಲೆ ಅಲ್ಲಿ ಸುಳ್ಳು ಹೇಳ್ತಾರೆ ಅಂದ್ರೆ ನಾವೇನ್
ಶರಣಪ್ಪ ಮಾತಾಡಿ ಮೂವತ್ತು ನಿಮಿಷ.
ಆಯ್ತು, ಅವ್ರು ಈಲ್ಡ್ ಆಗಿಲ್ಲ, ಈಲ್ಡ್ ಆಗಿಲ್ಲ, ಕೂತ್ಕೊಡಿ ಸಾಕು.
ಮಾಡೋದು ಅಂತ.
ಅಧ್ಯಕ್ಷರೇ, ನಾನು.
ಏ ನಾವು.